ಇಲ್ಲ, ಸರ್ಕಾರದಲ್ಲಿ ಹಣ ಇಲ್ದಿರೋದಕ್ಕೋಸ್ಕರ ಕೇಂದ್ರ ಸರ್ಕಾರದ ಮೇಲೆ ಗೂಂಡಾ ತರ್ಬೇಕಾಗಿದ್ರಿ.
ನೀವೆಷ್ಟೇ ಎದ್ದು ನಿಂತ್ಕೊಂಡ್ರು ಕೂಡ ಸತ್ಯ ಸತ್ಯನೇ, ಸುಳ್ಳು ಸುಳ್ಳೇ.
ಸರ್ಕಾರ ನಿಮ್ ಕೈಲಿ ಹಣ ಇಲ್ಲ, ಮುಖ್ಯಮಂತ್ರಿಗಳು ಕೇಳಿ, ನಿಮ್ಮ ಹತ್ರ ಏನೂ ಇಲ್ಲ, ಸರ್ಕಾರ
ಕುಳ್ಳಿಸಿ ಈಗ ನಾನು ಉತ್ತರ ಹೇಳ್ಬೇಕ ಬೇಡ?
ನೋಡಿ ಅವರು ಅವ್ರಿಗೆ ಹೇಳಿ, ಕುತ್ಕೊಳ್ಳೋಕೆ ಹೇಳಿ.
ನಡೆಸಲಿಕ್ಕೆ ಆಗ್ತಾ ಇಲ್ಲ ಇವ್ರ ಕೈಲಿ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರವನ್ನು ದೂರ್ಲಿಕ್ಕೆ ಪ್ರತಿಪಕ್ಷ ನೆಪದಲ್ಲಿ ಡೆಲ್ಲಿ ಹೋಗಿದ್ದಾರೆ.
ಹೇಳಿ ಅವ್ರು ಕೊಡ್ರಿ
ಸರ್, ಇವ್ರಿಗೆ
ಕೊಡ್ರಿ ಕೊಡ್ರಿ ಕೊಡ್ರಿ.
ಮುಖ್ಯಮಂತ್ರಿಗಳು
ಏನ್ ಮಾಡ್ಬೇಕು
ನೋಡಿ, ಮುಖ್ಯಮಂತ್ರಿಗಳು ಹೇಳ್ತಾರೆ, ನೀವು ರೆಡಿ
ಏನಿದು ಉತ್ತರ? ಯಾರ್ರೀ ಇವರು?
ನೀವ್ ರೆಡಿಯಾಗಿ ಅಂತೀರಲ್ರಿ, ನೀವು ರೆಡಿಯಾಗಿ ಅಂತೀರಲ್ಲ, ಯಾರ್ರೀ ಅದು?
ನೀವು ಯಾರ್ರೀ ನೀವು? ಮಾನ್ಯ ಅಧ್ಯಕ್ಷರೇ,
ನೀವು ರೆಡಿಯಾಗಿ ಅಂತೀರಲ್ಲ,
ಸರಿ.
5300 ಕೋಟಿ ರೂಪಾಯಿ ಕೊಡ್ಲಿಲ್ಲ.
ನೀವೇ ರೆಡಿಯಾಗಿ ಅಂತೇಳಿ ಅವರಿಗೆ.
ಈಗಾಗಲೇ ಫೆಬ್ರವರಿ 15ನೇ ತಾರೀಕಿದ್ದೀವಿ. ಇವತ್ತವರೆಗೆ ಅವರೇ ಬಜೆಟ್ ಅಲ್ಲಿ ಒಪ್ಕೊಂಡಿರ್ತಕ್ಕಂಥ,
ಮುಖ ಉಳಿಸ್ಕೊಳ್ಳಿಕ್ಕೋಸ್ಕರ ಇವ್ರ ಕೈಲಿ ಹಣ ಇಲ್ಲ,
ಬಸವರಾಜ ಬೊಮ್ಮಾಯಿ ಬಜೆಟ್ ಅಲ್ಲಿ ಒಪ್ಕೊಂಡಿರ್ತಕ್ಕಂಥ 5300 ಕೋಟಿ ರೂಪಾಯಿ 1 ರೂಪಾಯಿ ಬಿಡುಗಡೆ ಮಾಡಲಿಲ್ಲ.
ಸರ್ಕಾರ ತನ್ನ ಮುಖ ಉಳಿಸ್ಕೊಳ್ಳಿಕ್ಕೋಸ್ಕರ,
ಸಾಕು ಸಾಕು
ಇವತ್ತು ಸರ್ಕಾರದ ಜವಾಬ್ದಾರಿ ಇದೆ.
ನಾವು as a matter of fact Upper Bhadra
ಸಾಕು ಸಾಕು ಸಾಕು.
ಮುಖ ಉಳಿಸ್ಕೊಳ್ಳಿಕ್ಕೋಸ್ಕರ ಕೇಂದ್ರ ಸರ್ಕಾರದ
project ನಿಲ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ 1,000 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ್ದೇವೆ.
ಇಲ್ಲ, ನಿಮ್ಮ ಹತ್ರ ಹಣ ಇಲ್ಲ. ಮುಖ್ಯಮಂತ್ರಿಗಳ ಕೇಳಿ, ಮುಖ್ಯಮಂತ್ರಿಗಳು ಕೇಳಿ, ಕೇಂದ್ರ ಸರ್ಕಾರದ
ಇಲ್ಲಿವರೆಗೆ 1,000 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ್ದೇವೆ.
ಮುಖ್ಯಮಂತ್ರಿ
ಬೇಜವಾಬ್ದಾರಿ ಸರ್ಕಾರ ಇದು ಸರ್. ಇವತ್ತು ಬೇಜವಾಬ್ದಾರಿ ಸರ್ಕಾರ, ಜವಾಬ್ದಾರಿ ಇಲ್ಲ ನಿಮ್ಗೆ.
ಶೇಮ್, ನಾಚಿಕೆ ಆಗಲ್ಲ ನಿಮ್ಗೆ?
ನೀವ್ ಏನ್ ಮಾಡಿದ್ರಿ ಅಂದ್ರೆ ನಿಮ್ಮ ಹತ್ರ ಹಣ ಇಲ್ಲ, ನಿಮ್ಮ ಹತ್ರ ಹಣ ಇಲ್ಲ, ಇವ್ರ ಹತ್ರ ಶಕ್ತಿ ಇಲ್ಲ.
ಕರ್ನಾಟಕದ ಕನ್ನಡಿಗರಿಗೆ, 7 ಕೋಟಿ ಕನ್ನಡಿಗರಿಗೆ ಬಿಜೆಪಿ ಕೇಂದ್ರ ಸರ್ಕಾರ ದ್ರೋಹ ಮಾಡ್ತಾ ಇದೆ, ದ್ರೋಹ ಮಾಡ್ತಾ ಇದೆ.
ಸಭಾಪತಿಯವರೇ, ರೈತರು ಕೊಡ್ಲಿಕ್ಕೆ ಇವ್ರ ಹತ್ರ ಹಣ ಇಲ್ಲ, ಬರ ಪರಿಹಾರಕ್ಕೆ ಇವ್ರ ಹತ್ರ ಹಣ ಇಲ್ಲ, ಗೋಶಾಲೆ ತರಲಿಕ್ಕೆ ಇವ್ರಿಗೆ ಹಣ ಇಲ್ಲ.
ಅವರ ದ್ರೋಹದಲ್ಲಿ ಇವರು ಕೂಡ ಪಾಲ್ದಾರರಾಗ್ತಾ ಇದ್ದಾರೆ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ತೆಗೆದಿದ್ದಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ತೆಗೆದಿದ್ದಾರೆ. ಸರ್ಕಾರ ದಿವಾಳಿಯಾಗಿ ಹೋಗಿದೆ. ಸರ್ಕಾರ ದಿವಾಳಿ ಆದ್ರಿಂದ ಮುಖ್ಯಮಂತ್ರಿಗಳ ಕೇಳಿ, ಸರ್ಕಾರ ದಿವಾಳಿ ಆದ್ರಿಂದ ಪರಿಶಿಷ್ಟ ಜಾತಿ ಹಣ ತೆಗೆದಿದ್ದೀರಿ.
ಏನ್ ಮಾಡೋದು, ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಹೇಳ್ಬೇಕು, ಹೇಳಕ್ಕೆ
ಸಂಪೂರ್ಣ ಸುಳ್ಳು, ಸಂಪೂರ್ಣ ಸುಳ್ಳು ಸರ್.
ಏ ನೋಡಪ್ಪ,
ಸರ್, ಮುಖ್ಯಮಂತ್ರಿಗಳು ಈ ರೀತಿ ಸುಳ್ಳು ಹೇಳ್ಬೋದಾ?
ಈಗ ಕ್ವಶನ್
ಸರ್, ಮುಖ್ಯಮಂತ್ರಿಗಳು ಈ ರೀತಿ
ಕೊಡ್ರಿ, ಒಂದ್ ನಿಮಿಷ ಎಲ್ಲಾರು ಕೊಡ್ರಿ,
ಅವರ್ನಲ್ಲಿ ಉತ್ತರ ಕೊಡುವಾಗ ಈ ತರ ಮಾಡಿದ್ರೆ
ಸುಳ್ಳು ಹೇಳ್ಬೋದಾ? ಹೇಳಿ ಅವರಿಗೆ.
ಎಲ್ಲಾರು ಕೊಡ್ರಿ, ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಕೊಡ್ರಿ, ಅರಸ ಕೊಡ್ರಿ, ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಒಂದ್ ನಿಮಿಷ ಕೊಡಿ.
Never it is happen.
ಏನ್ ಮಾಡ್ಬೇಕಂತೀರಿ ನನಗೆ ಹೇಳಿ. ಒಂದ್ ನಿಮಿಷ ಒಬ್ರು ಮಾತಾಡಿ, ಒಬ್ರು ಏನು, ಒಂದ್ ನಿಮಿಷ, ಒಂದ್ ನಿಮಿಷ ಕೊಡಿ, ಒಂದ್ ನಿಮಿಷ ಕೊಡಿ, ಒಂದ್ ನಿಮಿಷ ಕೊಡಿ. ಮುಖ್ಯಮಂತ್ರಿಗಳೇ, ಸಾಕಷ್ಟು ಉತ್ತರವನ್ನು ಕೊಟ್ಟಿರಿ, ಸಾಕಷ್ಟು ಉತ್ತರವನ್ನು ಕೊಟ್ಟಿರಿ, ದಯಮಾಡಿ ಬಿಡಿ.
ಸಭಾಪತಿಗಳೇ, ಉತ್ತರವನ್ನು ಕೇಳೋ ಔದಾರ್ಯ ಇರ್ಬೇಕಲ್ಲ ಅವ್ರಿಗೆ.
ನೋಡೋಣ, ನಾ ಹೇಳಿಲ್ಲ, ಹೇಳಿ ರವಿ
ಸವಿಸ್ತರವಾಗಿ ಉತ್ತರ ಕೊಡ್ತಾ ಇದ್ದಾರೆ,
ಸರ್
ಮಾತಾಡಿ, ಕೊಡಿ ಕೊಡಿ, ನೀವೆಲ್ಲ ಕೊಡಿ, ಅವ್ರು ರವಿ
ಕೇಳ್ತಾರೆ, ಔದಾರ್ಯ ಇಲ್ಲ ಅಂದ್ರೆ ಹೇಗೆ?
ನಂದು ಕ್ಲಾರಿಫಿಕೇಶನ್ ಇದೆ ಸರ್.
ಮಾತಾಡ್ತಾರೆ, ಕೊಡಿ ಕೊಡಿ ಕೊಡಿ.
ಪ್ರಶ್ನೆ ಕೇಳಿದ್ರೆ ನಾನು ನಂದು ಕ್ಲಾರಿಫಿಕೇಶನ್ ಇದೆ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೊಟ್ಟಿನಿ,
ಯಾಕೆ ಮಾತಾಡ್ಬೇಕು ಸರ್? ಆ ಪ್ರಶ್ನೆ ಅವ್ರದ್ದು ಪ್ರಶ್ನೆ, ಇವ್ರದ್ದು ಪ್ರಶ್ನೆ ಅಲ್ಲ.
ನಾ ಕೊಟ್ಟಿನಿ, ನಾನು
ಸರ್, ನಾನು ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೆ.
ಇದು ಬಜೆಟ್ ಭಾಷಣ ಸರ್?
ಉತ್ತರ ಮುಗಿಸ್ಲಿ, ಆಮೇಲೆ ಉತ್ತರ ಮುಗಿಸ್ಲಿ, ಆಮೇಲೆ.
ಸರ್, ಇದು ಪ್ರಶ್ನೆ ಅಂದ್ರೆ ಏನ್ ಬಜೆಟ್
ಇಲ್ಲ, ದಯವಿಟ್ಟು ಅವಕಾಶ ಮಾಡಿಕೊಡಿ.
ಪ್ರಶ್ನೆಗೆ 4 ನಿಮಿಷ ಇರೋದು.
ಸಿಎಂ
ಏನ್ ಬಜೆಟ್ ಘೋಷಣೆ ಮಾಡ್ತೀರಾ ನೀವು?
ಇಲ್ಲ, ಆಗೋದಿಲ್ಲ ಸರ್. ಅವರು ಸಿಎಂ ಉತ್ತರ ಮುಗೀಲಿ, ಆಮೇಲೆ ಅವಕಾಶ ಕೊಡಿ.
ಕೇಳಿ, ಒಂದ್ ನಿಮಿಷ.
ಆ ಕ್ವಶನ್ ಉತ್ತರ ಕೊಡ್ಬೇಕಾ ಬೇಡ? ಏನು ಮಾಹಿತಿ ಕೊಟ್ರೆ ತಪ್ಪಲ್ಲ?
ಅವರು ಒಂದ್ ನಿಮಿಷ, ಕ್ಲಾರಿಫಿಕೇಶನ್ ಕೇಳ್ತಾರ.
ಕೇಳಿರ್ತಕ್ಕಂಥ ನಮ್ಮ ಸದಸ್ಯರು.
ನಾ ರವಿಗೆ ಪರ್ಮಿಷನ್ ಕೊಡ್ತೀನಿ, ಕೇಳಿ. ಸಾಕು ಸಾಕು, ಉತ್ತರ ಸಾಕು ಸಾಕು, ಉತ್ತರ ಸಾಕು. ಆಗಿದೆ, ಉತ್ತರ ಸಾಕಷ್ಟು ಸಾಕ್ರಿ. ಉತ್ತರ ಬೇಡ ಬೇಡ. ಕೇಳಿ, ಕೇಳುವಂತ ಅವ್ರು ಕೇಳಿ. ಒಂದ್ ನಿಮಿಷ, ಅವ್ರು ಕೇಳಿದ ನಂತರ ನೀವು ಕೇಳಿ. ಅವ್ರು ಕೇಳಿರಿ, ಏನ್ ತಪ್ಪೈತಿ? ಕುತ್ಕೊಳ್ಳಿ.
ಸರ್, ಈಗ ಇದರಲ್ಲಿ ಕ್ಲಾರಿಫಿಕೇಶನ್
ಕೇಳಿ ಬಿಡ್ರಿ, ಕೇಳಕ್ಕೈತಿ, ಕೇಳಿಬಿಡಿ, ಕೇಳಿ ಕೇಳಿ.
ಸಿಎಂ
ಹೌದು, ಅಲ್ಲ, ಇದು ಸುಳ್ಳಲ್ಲ ನಿಮ್ಗೆಲ್ಲ?
ಕೇಳೋದ್ರಲ್ಲಿ ನೋಡ್ರಿ, ಹೇಳಿ ನೀವು ಈ ತರ ಮಾಡಿದ್ರೆ ಹೆಂಗ್ರಿ? ಪೂಜಾರಿ, ಪೂಜಾರಿ ನೋಡಿ, ನಾ ಅವ್ರಿಗೆ ಕೊಟ್ಟಿದ್ದೀನಿ, ಅವ್ರಿಗೆ ಕೊಟ್ಟಿದ್ದೀನಿ, ನಾ ಹೇಳ್ತೀನಿ, ಕುತ್ಕೊಳ್ಳಿ, ಕೂಡ್ರಿ.
ಪೂರ್ಣ ಮಾಡಲಿ.
This is going to be wrong precedent.
ಈಗ
It is going to be wrong precedent.
ಹೇಳಿದ್ ಕೇಳೋದು.
No, no, no. Question ಉತ್ತರ ಕೊಡ್ತಾ ಇದ್ದೀನಿ. ಕ್ವಶನ್ ಕೇಳಿದ್ದಾರೆ, ನಾನು ಉತ್ತರ ಕೊಡ್ತಾ ಇದ್ದೀನಿ. ನಾನು ಇನ್ನೂ ಮುಗಿಸಿಲ್ಲ. ಉತ್ತರ ಕೊಟ್ಟು ಮುಗಿಸಿದ ಮೇಲೆ ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಲಿ. ಈಗ ಮಧ್ಯದಲ್ಲಿ ಎದ್ಬಿಟ್ಟು ಗಲಾಟೆ ಮಾಡಿದ್ರೆ ಏನ್ ಗೂಂಡಾ ವೃತ್ತಿ ಮಾಡ್ತೀರಾ?
ಒಂದು ಪ್ರಶ್ನೆಗೆ 5 ನಿಮಿಷ ಕೊಡ್ತೀರಿ ನೀವು.
ಒಂದ್ ನಿಮಿಷ ಕೇಳಿ.
ಅಂದ್ರೆ ಬಜೆಟ್ ಭಾಷಣ
ಗೂಂಡಾಗಿರಿ ಮಾಡ್ತೀರಾ?
ಒಂದ್ ನಿಮಿಷ ಕೇಳಿ.
ನಾವು ಅದಕ್ಕೆಲ್ಲ ಎದರಲ್ಲ, ನಿಮ್ಮ ಗೂಂಡಾಗಿರಿಗೆಲ್ಲ ಎದರಲ್ಲ. ರಾಜ್ಯದ ಜನ ನೋಡ್ತಾ ಇದ್ದಾರೆ. 7 ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ, ನೀವು ಹೇಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಈ ರಾಜ್ಯಕ್ಕೆ ಅಂತೇಳಿ 7 ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ.
ಇಲ್ಲ, ಮಾಹಿತಿ ಕೊಡ್ತಾ ಇದ್ದೀವಿ.
Please allow me to reply. The question is asked by UB Venkatesh.
ಮುಗಿಸಿ.
Sir,
ಅವ್ರು ಕೇಳ್ತಾರೆ, ಅವ್ರು ಕೇಳಿದ ಮೇಲೆ ಏನಾದ್ರು ಇದ್ರೆ ನಿಮ್ ಪರ್ಮಿಷನ್ ತಗೊಂಡು ಕೇಳಿ.
ರೈಟ್ ರೈಟ್ ರೈಟ್
ಪರ್ಮಿಷನ್ಗೆ ಎಷ್ಟು ನಿಮಿಷ
ಅದು ಬಿಟ್ಬಿಟ್ಟು ಮಧ್ಯದಲ್ಲೇ ಉತ್ತರ ಕೊಡುವಾಗ ಗಲಾಟೆ ಮಾಡಿದ್ರೆ
ಕೂಡಿ ಕೂಡಿ. ವೆಂಕಟೇಶ್, ವೆಂಕಟೇಶ್.
ಕಂಪ್ಲೀಟ್ ಆಗಿದೆ.
ಅದರ ಅರ್ಥ ಅವರು ತಪ್ಪು ಮಾಡಿದ್ದಾರೆ, ತಪ್ಪುಗಳನ್ನ ಹೇಳ್ಬಾರದು ಅಂತೇಳಿ ಗಲಾಟೆ ಮಾಡೋದು.
ನಮ್ಗೆ ಅವಕಾಶ ಕೊಡಿ, ನಾವು ಹೇಳ್ತೇವೆ. ನಮ್ಗೆ ಅವಕಾಶ ಕೊಡಿ, ನಾವು ಹೇಳ್ತೇವೆ.
ಕೂಡಿ ಕೂಡಿ.
ಏನ್ ಹೇಳಿದ್ರಿ
ಸರ್, ಈಗ
ಸಭಾಪತಿಯವರೇ,
ವೆಂಕಟೇಶ್ ಸರ್, ತಾವು
ನಾನು ಪ್ರಶ್ನೆ ಕೇಳಿದ್ದೀನಿ, ನನಗೆ ಉತ್ತರ ಕೊಟ್ಟರೆ ನಾನು
ಸರ್? ಕೇಳಿ ಸರ್,
ಮುಖ್ಯಮಂತ್ರಿಗಳೇ, ತಾವು
ಕ್ಲಾರಿಫಿಕೇಶನ್ ಕೇಳ್ತೀನಿ.
ವಿಧಾನಸೌಧದಲ್ಲಿ ತೊಡೆ ತಟ್ಟಿದ್ಯಾರು
ಮುಖ್ಯಮಂತ್ರಿಗಳೇ,
ಅವರು ಪ್ರಶ್ನೆ ಕೇಳಿರೋರು ಕೂತ್ಕೊಳ್ಳಿ
ನೀವೇನಾ?
ಮುಖ್ಯಮಂತ್ರಿಗಳೇ,
ಕೂತ್ಕೊಂಡ್ರೆ ನೀವೆಲ್ಲ ಪ್ರಶ್ನೆ ಕೇಳಿದ್ರು
ಗೂಂಡಾಗಿರಿ ಅಂತ ಶಬ್ದ ಬಳಸಿದ್ರಲ್ಲ ತಾವು, ಗೂಂಡಾಗಿರಿ ಅಂತ ಶಬ್ದ
ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ,
ಅವರು ಕೇಳಿರೋದು ಪ್ರಶ್ನೆನ.
ಬಳಸಿದ್ರಲ್ಲ, ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಯಾರು?
ಮುಖ್ಯಮಂತ್ರಿಗಳೇ,
ನೀವೇನಾ?
ಅವರು UB Venkatesh ಕೇಳಿರೋದು ಪ್ರಶ್ನೆ.
ಮುಖ್ಯಮಂತ್ರಿಗಳೇ, ಅವ್ರು ಕೇಳ್ತಾರೆ, ಕೂತ್ಕೊಳ್ಳಿ.
ಸಭಾಪತಿಯವರೇ, ಮಾನ್ಯ
UB Venkatesh ಕೇಳಿ,
ನೀವು ಕೂಡಿ, ನೀವು ಕೂಡಿ.
ಮುಖ್ಯಮಂತ್ರಿಗಳು
ನಾನು ಇನ್ನು ಉತ್ತರನೇ ಮುಗಿಸಿಲ್ಲ, ನಾನು ಉತ್ತರ
ಅವ್ರು ಕೇಳ್ತಾರೆ.
ಸಭಾಪತಿಯವರೇ,
ಮಾನ್ಯ ಮುಖ್ಯಮಂತ್ರಿಗಳು
ಮುಗಿಸಿಲ್ಲ.
ಭಾಳತ್ತಾಯ್ತು, ಭಾಳತ್ತಾಯ್ತು ರೀ.
ಗೂಂಡಾಗಿರಿಗೆ ಹೆದರೋದಿಲ್ಲ ಅಂತಾರೆ.
ಕೇಳಿ ವೆಂಕಟೇಶ್, ವೆಂಕಟೇಶ್, ವೆಂಕಟೇಶ್ ಕೇಳಿ, ಕೊಡ್ರಿ ನೀವು ಕುತ್ಕೊಳ್ಳಿ, ಕುತ್ಕೊಳ್ಳಮ್ಮ.
ಸಭಾಪತಿಯವರೇ, ಒಂದು ನಿಮಿಷ. ಸಭಾಪತಿಯವರೇ ಒಂದು ನಿಮಿಷ.
ವೆಂಕಟೇಶ್ ಕೇಳಿ,
ಆಯ್ತು ಸರ್,
ಸಭಾಪತಿಯವರೇ ಒಂದು ನಿಮಿಷ.
ಕೇಳಿ, ಒಂದ್ ನಿಮಿಷ ಕಡೆ ಕೇಳಿ
ಸಭಾಪತಿಯವರೇ ಒಂದು ನಿಮಿಷ.
ಸರ್, ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ತೀನಿ.
ಸಭಾಪತಿಯವರೇ ಒಂದು ನಿಮಿಷ. ಸಭಾಪತಿಯವರೇ ಒಂದು ನಿಮಿಷ. ಇದು ಸರಿಯಲ್ಲ ಇದು. ಸಭಾಪತಿಯವರೇ, ಒಂದು ನಿಮಿಷ.
ಸರ್, ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ತೀನಿ.
ನೋಡಿ,
ಈಗ
ಈ
ನಾನು ನಿಮ್ಗೆ ಹೇಳ್ತೀನಿ ನೋಡಿ, ನಾ ಹೇಳ್ತೀನಿ ನಿನ್ನ.
ಮುಖ್ಯಮಂತ್ರಿಗಳು ಹೇಳ್ತಾರೆ,
14ನೇ
ಇಲ್ಲ
ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ ಕೇಳಿದಿರ
ಹಣಕಾಸು ಆಯೋಗ
ಇಲ್ಲ, ಕೇಳಿ ಒಂದ್ ನಿಮಿಷ ರೇ, ಕೊಡ್ರಿ ಅದನ್ನ, ಕೊಡ್ರಿ ಅದನ್ನ.
ನೀವು? ಗೂಂಡಾಗಿರಿಗೆ ಹೆದರೋದಿಲ್ಲ ಅಂತಾರೆ. ಗೂಂಡಾಗಿರಿಗೆ ಹೆದರೋದಿಲ್ಲ ಅಂದ್ರೆ ವಿಧಾನಸೌಧದಲ್ಲಿ ತೊಡೆ ತಟ್ಟದವ್ರು ಯಾರು?
ಕಡತದಿಂದ ತೆಗೆದುಹಾಕಲಾಗುವುದು.
ವಿಧಾನಸೌಧದಲ್ಲಿ ತೊಡೆ ತಟ್ಟದವರು ಮುಖ್ಯಮಂತ್ರಿಗಳು ನಾವಲ್ಲ.
ಕಡತದಿಂದ ತೆಗೆದ್ರಿ.
ಹಾಗಾಗಿ ಗೂಂಡಾಗಿರಿ ಶಬ್ದ
ಇವರಿಗೆ ಪುಸ್ತಕದ
ಕೇಳ ಏನು
ದಯವಿಟ್ಟು
ನಿಯಮ, ನಮ್ಮ ಸದನದ ನಿಯಮಾವಳಿಗಳು ಬೇಕಾಗಿಲ್ಲ ಇವರಿಗೆ.
ಏ
ನಿಯಮಾವಳಿಗಳು ಬಿಟ್ಟು
ಗೂಂಡಾ
ತೆಗೆದಿಡ್ರಿ
ಯಾವ
ಶಬ್ದವನ್ನ ಮುಖ್ಯಮಂತ್ರಿಗಳು
ಕಡತಿಂದ.
ಏನ್ ಯಾರು ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ
ಬಳಸುವುದಾ? ಗೂಂಡಾಗಿರಿ
ಏ
ಅನ್ಕೊಂಡ್ಬಿಟ್ಟಿದ್ದಾರೆ.
ಶಬ್ದವನ್ನ ಮುಖ್ಯಮಂತ್ರಿಗಳು
ಕಡತ ತೆಗೆದಾಕ್ರಿ,
ನಿಯಮಾವಳಿಗಳು ಯಾಕೆ ಮಾಡ್ಕೊಂಡಿದೀವಿ ನಾವು?
ಬಳಸುವುದಾ?
ಕಡತಿಂದ ತೆಗೆಯಲಾಗುವುದು,
ಗೂಂಡಾಗಿರಿ ಶಬ್ದವನ್ನು ಮುಖ್ಯಮಂತ್ರಿಗಳು ಬಳಸುವುದಾ?
ನಿಯಮಾವಳಿಗಳ ಪ್ರಕಾರ ಮಾತಾಡಿ.
ಕಡತದಿಂದ ತೆಗೆಯಲಾಗಿದೆ.
The government is ready to reply any question, any question on any
ಪ್ರಶ್ನೋತ್ತರಕ್ಕೆ ಇರುವುದು 5 ನಿಮಿಷ, 1 ಗಂಟೆ ಕೊಡ್ತೀರಾ? ಅಲ್ಲ, ನಿಯಮದಲ್ಲಿ ಇರುವುದು 4 ನಿಮಿಷ, ನೀವು 5 ನಿಮಿಷ
ನೀವು ಒಂದ್ ನಿಮಿಷ
matter.
ಕೊಡ್ತೀರಿ, 1 ಗಂಟೆ ಕೊಡ್ತೀರಾ?
ಮಾತಾಡಬಿಡ್ತೀರಿ?
ನೀವು ಮಧ್ಯದಲ್ಲಿ ಎದ್ದು ಗಲಾಟೆ ಮಾಡ್ತೀವಿ, ಉತ್ತರ ಹೇಳುವಾಗ ಗಲಾಟೆ ಮಾಡ್ತೀವಿ ಅಂತಂದ್ರೆ ಇದು ಸಂಸದೀಯ ವ್ಯವಸ್ಥೆಯ
ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು ರೀ, ಒಂದೊಂದ್ಸಲ ಎತ್ಕೊಂಡು ಒಂದ್ ನಿಮಿಷ ನಾನು ಮಾತಾಡಬಿಡಿ.
ಮುಖ್ಯಮಂತ್ರಿಗಳು ಸದನ
ನೀವು
ಲಕ್ಷಣನ?
ಮುಂಬಡ್ದವರ, ಇದು
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂಡಿ
ಸಂಸದೀಯ ವ್ಯವಸ್ಥೆ ಲಕ್ಷಣನ
ಸರಿಯಲ್ಲ ಸರ್.
ಒಂದ್ ನಿಮಿಷ ರೀ.
ಇದು?
ಏ ಅರುಣ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಹೇಳ್ತೀನಿ.
ನಿಮಗೆ ಸಂಸದೀಯ ವ್ಯವಸ್ಥೆಗಳ ಗೊತ್ತೂ ಇಲ್ಲ ನಿಮಗೆ.
ಈಗ ಗೂಂಡಾಗಿರಿ ಅನ್ನುವಂಥ ಶಬ್ದ ಬಳಸಿದ್ ಯಾಕೆ ಕೇಳಿ?
ಗೂಂಡಾಗಳು,
ಕೂಡಿ.
ಗೂಂಡಾಗಿರಿ ಅಂತ ಶಬ್ದ ಬಳಸುವುದ ಮುಖ್ಯಮಂತ್ರಿಗಳು?
ಗೂಂಡಾಗಳು, ನಿಮ್ಮ ಗೂಂಡಾಗಿರಿಗೆ ಎದರಲ್ಲ, ಸೊಪ್ಪಾಕಲ್ಲ,
ಗೂಂಡಾಗಿರಿ ಇಲ್ಲ, ಸದನದಲ್ಲಿ ತೊಡೆ ತಟ್ಟದವರು ಮುಖ್ಯಮಂತ್ರಿಗಳು. Siddaramaiah ನವರು ಸದನದಲ್ಲಿ ತೊಡೆ ತಟ್ಟದವರು, ಸದನದಲ್ಲಿ ತೊಡೆ ತಟ್ಟಿದ್ ನೀವು, ನೀವೇ ತೊಡೆ ತಟ್ಟಿದ್ ನೀವೇನಮ್ಮ?
ಸೊಪ್ಪಾಕಲ್ಲ, ಎದರಲ್ಲ. ನೀವೆಲ್ಲ ಎದ್ದಿತ್ಕೊಂಡ್ರು ಕೂಡ ಸತ್ಯವನ್ನೇ ಹೇಳೇ ಹೇಳ್ತೀನಿ.
ಸುಳ್ಳು ಹೇಳ್ತಾ ಇದ್ದಾರೆ, ಇಡೀ ರಾಜ್ಯದ ಜನರಿಗೆ ಸುಳ್ಳು ಹೇಳ್ತಾ ಇದ್ದಾರೆ.
ಸತ್ಯವನ್ನ ಹೇಳ್ಬಾರ್ದು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ.
ನಾಟಕ ಮಾಡ್ತಾ ಇದ್ದೀರಿ, ನಾಟಕ ನಡೀತಾ ಇದೆ ಸರ್, ನಾಟಕ ನಡೀತಾ ಇದೆ.
ಸತ್ಯ ಗೊತ್ತಾಗ್ಬೇಕು, ಈ ಸದನಕ್ಕೆ ಗೊತ್ತಾಗ್ಬೇಕು, ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು.
ಈ ನಾಟಕ ನಡೆಯೋದಲ್ಲ ನಿಮ್ಮಿಂದ
ಕರ್ನಾಟಕದ ಜನ ಇವರಿಗೆ ಇವತ್ತು ಛೀ ಥೂ ಅಂತ ಹೇಳ್ತಾ ಇದ್ದಾರೆ.
ಸರ್. ಇವ್ರ ಕೈಯಲ್ಲಿ 1 ರೂಪಾಯಿ ಇಲ್ಲ, ಸರ್ಕಾರ ದಿವಾಳಿ ಆಗೋಗಿದೆ.
ಇವರಿಗೆ ಛೀ ಥೂ ಅಂತ ಹೇಳ್ತಾ ಇದ್ದಾರೆ ಇವರಿಗೆ.
ಸರ್ಕಾರ ನಡೆಸಲಿಕ್ಕಾಗದೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಗೂಬೆ ಕೂರಿಸುವಂತ ಕೆಲಸ ಇದೆಲ್ಲ ಸರಿಯಲ್ಲ ನಿಮ್ದು.
ನಾಚಿಕೆ ಆಗಲ್ಲ ನಿಮ್ಗೆ?
ಸದನವನ್ನು 10 ನಿಮಿಷ ಮುಂದೂಡಲಾಗುವುದು.
ಗೂಂಡಾಗಿರಿ ಮಾಡ್ತಾ ಇದ್ದಾರೆ.